Hi hello friends, welcome back to my channel Ammu Gombe Fashion. ಇವತ್ತಿನ ವಿಡಿಯೋದಲ್ಲಿ ಇದ್ರದ್ದು ಕಟಿಂಗ್ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಇವಾಗ ಅದ್ರದ್ದು ಸ್ಟಿಚಿಂಗ್ ವಿಡಿಯೋನ ಹಾಕ್ತಾ ಇದ್ದೀನಿ. ಅಂದರೆ ಬೋಟ್ ನೆಕ್ ಬಂದು ಫ್ರಂಟಲ್ಲಿ ಡೋರಿ ಬರುತ್ತೆ ನೋಡಿ, ಆ ಥರ ಬ್ಲೌಸು. ಕೆಲವರೆಲ್ಲ ಕೇಳಿದರು ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಹಾಕಿ ಮೇಡಮ್ ಹಾಕಿ ಅಂತ, ಅದಕ್ಕೋಸ್ಕರ ಇದ್ರದ್ದು ಸ್ಟಿಚಿಂಗ್ ವಿಡಿಯೋನು ಕೂಡ ಹಾಕಿದ್ದೀನಿ ನೋಡಿ. ಇದು ಫ್ರಂಟ್ ಪಾರ್ಟು. ಫಸ್ಟು ಡೋರಿನ ಯಾವ ಥರ ಹಾಕ್ಕೊಂಡು ಫಸ್ಟು ಡೋರಿ ರೆಡಿ ಮಾಡ್ಕೊಂಡಿರಬೇಕು ನಾವು ನೋಡಿ. ಮೇನ್ ಕ್ಲಾತ್ ಇಟ್ಬಿಟ್ಟು ಅದ್ರ ಮೇಲೆ ಲೈನಿಂಗ್ ಕ್ಲಾತ್ನ ಇಟ್ಟು ಇನ್ಸೈಡ್ಗೆ ಡೋರಿ ಹಾಕೊಬೇಕು, ಒಳಗಡೆಗಾದಂಗೆ. ಯಾಕೆಂದರೆ ಅದನ್ನು ನಾವು ರಿಟರ್ನ್ ಮಾಡಿದಾಗ ಅದು ಮೇಲ್ ಬರಬೇಕಲ್ವ ಡೋರಿ, ಅದಕ್ಕೋಸ್ಕರ ಇನ್ಸೈಡ್ ಹಾಕ್ಕೊಂಡು ಅದ್ರ ಸುತ್ತ ಒಂದು ಸ್ಟಿಚ್ ಹಾಕೋಬೇಕು. ನೋಡ್ಕೊಳ್ಳಿ, ಹೀಗೆ ಒಂದು ಹಾಫ್ ಅನ್ ಇಂಚಷ್ಟು ಬಿಟ್ಟು ನಾನು ಸ್ಟಿಚ್ ಹಾಕೋತೀನಿ ನೋಡಿ. ಫ್ರಂಟ್ ಪಾರ್ಟ್ ಇದು, ಆ ಪ್ರಿನ್ಸ್ ಕಟ್ ಬರುತ್ತೆ ಹಾಗೆಯೇ ಇದು ನೋಡಿ. ಈ ಥರ ನೀಟಾಗಿ ಫ್ರಂಟ್ ಪಾರ್ಟು ಅಲ್ಲಿ ನೋಡಿ ಡೋರಿ ಕಾಣ್ತಾ ಇದೆ ಅಲ್ಲ, ನಾನು ಇನ್ಸೈಡ್ ಹಾಕ್ಕೊಂಡಿದ್ದೀನಿ. ಅಂದರೆ ಮೇನ್ ಕ್ಲಾತ್ಗೂ ಲೈನಿಂಗ್ ಕ್ಲಾತ್ಗೂ ಮಧ್ಯ ಇಟ್ಕೊಂಡಿದ್ದೀನಿ ಡೋರಿನ. ಈ ಥರ ನೀಟಾಗಿ ಇಟ್ಕೊಂಡು ಒಂದು ಸ್ಟಿಚ್ನ ನೆಕ್ ಹತ್ರ ಫುಲ್ಲು ಒಂದು ಸ್ಟಿಚ್ ಹಾಕ್ಕೊಂಡು, ಅಂದರೆ ಸೇಫ್ಟಿಗೆ ಅಂತ ಪಿನ್ಗಳು ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಜಾರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಸ್ಟಿಚ್ ಹಾಕಿದ್ಮೇಲೆ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿಬಿಟ್ಟು ಫುಲ್ ಎಲ್ಲ ಕಡೆ ನ್ಯಾಚ್ ಹೊಡ್ಕೊಬೇಕು ನೀಟಾಗಿ. ನ್ಯಾಚ್ ಹೊಡ್ಕೊಂಡ್ರೇ ಅದು ಶೇಪೆಲ್ಲ ನಮಗೆ ನೀಟಾಗಿ ಕೂರೋದಕ್ಕೆ ಸಾಧ್ಯ. ಹುಷಾರಾಗಿ ನೋಡ್ಕೊಂಡು ನ್ಯಾಚ್ ಹೊಡ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಸ್ಟಿಚ್ ಮೇಲೆ ನ್ಯಾಚ್ ಹೊಡ್ಬಿಟ್ರೆ ಮತ್ತು ಅದು ಸ್ಟಿಚ್ ಓಪನ್ ಆದರೆ ನಿಮಗೆ ಅದು ನೀಟಾಗಿ ಕೂರಲ್ಲ ಶೇಪು, ಅದಕ್ಕೋಸ್ಕರ ನೋಡಿ ಹೀಗೆ. ಇವಾಗ ಅದನ್ನು ಉಲ್ಟಾ ಮಾಡ್ಕೊಬೇಕು ಮೇನ್ ಕ್ಲಾತು ಮತ್ತು ಫ್ಯಾಬ್ರಿಕ್ನ. ನೋಡಿ ಉಲ್ಟಾ ಮಾಡಿದಾಗ ಆ ಡೋರಿಗಳು ಎರಡೂ ಮೇಲ್ ಸೈಡ್ಗೆ ಬರುತ್ತೆ ಫ್ರೆಂಡ್ಸ್. ಉಲ್ಟಾ ಮಾಡಾದ್ಮೇಲೆ ನೋಡಿ ಅದ್ರ ಮೇಲ್ಗಡೆ ನೀಟಾಗಿ ಸ್ಟಿಚ್ ಹಾಕೋಬೇಕು. ಉಲ್ಟಾ ಮಾಡ್ಕೊಂಡಾದ್ಮೇಲೆ ಕಿನ್ನರಿ ಸ್ಟಿಚ್ ಬರುತ್ತಲ್ಲ ಆ ಥರ ಎಡ್ಜಲ್ಲಿ ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಫ್ರೆಂಡ್ಸ್, ಆವಾಗ ನಿಮಗೆ ಪ್ರತಿಯೊಂದು ನೀಟಾಗಿ ಸ್ಟಿಚಿಂಗ್ ಹೇಳ್ಕೊಟ್ಟಿದ್ದೀನಿ. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ನಾನು ಫುಲ್ಲು ವಿಡಿಯೋನ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಖಂಡಿತ ನೋಡಿ. ತುಂಬ ಒಳ್ಳೆ ಡಿಸೈನು ನೋಡಿ. ಈ ಥರ ಸುತ್ತ ಒಂದು ಸ್ಟಿಚ್ನ ಹಾಕೋಬೇಕಾಗತ್ತೆ.
ಇವಾಗ ಲೈನಿಂಗ್ ಕ್ಲಾತು ಮತ್ತು ಮೇನ್ ಫ್ಯಾಬ್ರಿಕ್ಕು ನೀಟಾಗಿ ಸುತ್ತ ಸ್ಟಿಚ್ ಹಾಕಿಬಿಟ್ಟು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಹೀಗೆ ಅದ್ರ ಸುತ್ತ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ನಾನು ಫುಲ್ ಹಾಕಿದ್ದೀನಿ ಫ್ರೆಂಡ್. ಇವಾಗ ಈ ಬ್ಲೌಸ್ದು ನಾನು ಕಟಿಂಗ್ ವಿಡಿಯೋ ಹಾಕಿದಾಗ ತುಂಬ ಜನ ಕೇಳಿದರೆ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಹಾಕಿ ಹಾಕಿ ಅಂತ ಹಾಕಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆವಾಗ ನೀವು ಕೂಡ ಆರಾಮ್ಸೆ ಈ ಡಿಸೈನ್ನ ಸ್ಟಿಚ್ ಮಾಡ್ಬೋದು. ನೋಡಿದ್ರಲ್ಲ, ಇವಾಗ ಇದು ರೆಡಿ ಆಯಿತು. ಇವಾಗ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಆ ಸೈಡ್ ಈ ಸೈಡ್ ಪೋರ್ಷನ್ದು ನೀಟಾಗಿ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೋಬೇಕು ಮೇನ್ ಫ್ಯಾಬ್ರಿಕ್ಗೆ. ಇದೇನು ಪಟಾಯಿಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಮೇನ್ ಫ್ಯಾಬ್ರಿಕ್ ಮೇಲೆ ಮೇನ್ ಫ್ಯಾಬ್ರಿಕ್ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಕ್ಲಾತ್ ಇಟ್ಕೊಂಡು ಸುತ್ತ ಸ್ಟಿಚ್ ಹಾಕೊಳ್ಳೋದು ಅಷ್ಟೇ ಇದು. ನೋಡಿ, ಈ ಥರ ಎರಡು ಸೈಡನ್ನು ಕೂಡ ನಾನು ಸ್ಟಿಚ್ ಹಾಕೋತಾ ಇದ್ದೀನಿ ನೀಟಾಗಿ. ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಎರಡು ಪೀಸಲ್ಲೂ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಲೆಫ್ಟ್ ಸೈಡು ರೈಟ್ ಸೈಡ್ ನೋಡಿಕೊಂಡು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಆ ಶೇಪ್ನ ನೋಡಿಕೊಂಡು ನಾವು ಅದನ್ನು ತಿರುಗಿಸ್ಕೊತಾ ನೀಟಾಗಿ ಟೆನ್ಷನ್ನ ಲೂಸ್ ಮಾಡಿಕೊಂಡು ನಾವು ಸ್ಟಿಚ್ ಹಾಕೋಬೇಕು. ಡಬಲ್ ಸ್ಟಿಚ್ ಹಾಕೋಬೇಕು ಫ್ರೆಂಡ್ಸ್. ಯಾವತ್ತೂ ಅಷ್ಟೇ, ನಾವು ಇನ್ನೊಂದು ಕ್ಲಾತ್ನ ಅಟ್ಯಾಚ್ ಮಾಡ್ತಾಯಿದ್ದೀವಿ ಅಂದರೆ ಡಬಲ್ ಸ್ಟಿಚ್ ಹಾಕ್ಕೊಂಡಾಗ್ಲೇ ಒಳ್ಳೇದದು. ನೋಡಿದ್ರಲ್ಲ, ಒಂದು ಸೈಡ್ ಅಟ್ಯಾಚ್ ಆಯಿತು. ಇವಾಗ ಇನ್ನೊಂದು ಸೈಡ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇದು ಒಂದು ಸಲ ಕಲಿತು ಸ್ಟಿಚ್ ಮಾಡೋ ತನಕ ಅಷ್ಟೇ ಕಷ್ಟ ಫ್ರೆಂಡ್ಸ್. ಒಂದು ಸಲ ನಾವು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ದು ಅಂದರೆ ಅಷ್ಟೇ ಈಸಿ ಇರುತ್ತೆ, ಫಾಸ್ಟಾಗೆ ಸ್ಟಿಚ್ ಮಾಡ್ಕೊಬೋದು. ನೋಡಿದ್ರಲ್ಲ, ಈಗ ರೆಡಿ ಆಯಿತು. ಕೆಳಗಡೆ ನಾವು ಮೇಲ್ಗಡೆ ಡೋರಿ ರೆಡಿ ಆಯಿತು. ಕೆಳಗಡೆ ಇವಾಗ ಬಾಟಮಲ್ಲಿ ಎಕ್ಸ್ಟ್ರಾ ಪೀಸ್ ಕ್ಲಾತ್ ಕೊಟ್ಟು ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಾಟನ್ ಪೀಸ್ ನಾನು ಕಟ್ ಮಾಡ್ಕೊತೀನಿ ಇವಾಗ. ಒಂದು ಮುಕ್ಕಾಲು ಇಂಚಷ್ಟು ಕ್ಲಾತ್ನ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡಿಕೊಂಡ್ರೆ ಸಾಕು. ನೋಡಿ, ಫಸ್ಟ್ ಒಂದು ಸ್ಟಿಚ್ ಹಾಕೊಬಿಡ್ತಾ ಇದ್ದೀನಿ, ಹಾಫ್ ಅನ್ ಇಂಚ್ ಗ್ಯಾಪ್ ಬಿಟ್ಕೊಂಡು.
ಈ ಥರ ಅದು ಸೆಂಟ್ರ್ ಪಾಯಿಂಟಲ್ಲಿ ಸ್ವಲ್ಪ ಶೇಪ್ ಕೊಟ್ಟಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅಲ್ಲಿ ಒಂಚೂರು ಕಟಿಂಗ್ ಮಾಡ್ಕೊತಾ ಇದ್ದೀನಿ, ಆ ಶೇಪ್ ನೀಟಾಗಿ ಕೂರಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ ಇವಾಗ ಅದನ್ನು ಫೋಲ್ಡ್ ಮಾಡಿಕೊಂಡು ಡಬಲ್ ಫೋಲ್ಡ್ನ ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ ಇಷ್ಟಾದರೆ ಫ್ರಂಟ್ ಪಾರ್ಟು ರೆಡಿ ಆಯಿತು ಫ್ರೆಂಡ್ಸ್. ಇದು ಪ್ರಿನ್ಸ್ ಕಟ್ ಬಂದು ಬ್ಯಾಕ್ ಸೈಡ್ ಬೋಟ್ ನೆಕ್ ಬಂದು ಬ್ಯಾಕ್ ಬಟನ್ ಬರುತ್ತೆ ಈ ಬ್ಲೌಸು. ನೋಡಿ ಫ್ರಂಟ್ ಪಾರ್ಟ್ ಇವಾಗ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ನಾವು ಬ್ಯಾಕ್ ಪಾರ್ಟ್ನ ರೆಡಿ ಮಾಡಬೇಕು. ನೋಡಿ ಬ್ಯಾಕ್ ಪಾರ್ಟ್ ಇದು, ಇದನ್ನು ಕೂಡ ಮೇನ್ ಫ್ಯಾಬ್ರಿಕ್ನ ಸೀದಾ ಇಟ್ಕೋತಾ ಇದ್ದೀನಿ, ಲೈನಿಂಗ್ ಫ್ಯಾಬ್ರಿಕ್ ಇಟ್ಕೋತಾ ಇದ್ದೀನಿ. ನೋಡಿ ಇದಕ್ಕೆ ಈ ಥರ ಡಿಸೈನ್ನ ನಾನು ಕಟಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಕಟಿಂಗ್ ವಿಡಿಯೋ ಯಾರ್ಯಾರು ನೋಡಿಲ್ಲ, ಅವಶ್ಯಕತೆ ಇದೆ, ಖಂಡಿತ ಹೋಗಿ ನೋಡಿ ವಿಡಿಯೋನ. ನೋಡಿ ಈ ಥರ ನೀಟಾಗಿ ಇಟ್ಕೊಂಡು ಇದಕ್ಕೂ ನಾನು ಪಿನ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಯಾಕೋಸ್ಕರ ಯಾಕೆ ಅಂದರೆ ಕ್ಲಾತ್ ಜಾರಬಾರ್ದಲ್ವಾ, ಅದಕ್ಕೋಸ್ಕರ ಪಿನ್ಗಳನ್ನ ಅಟ್ಯಾಚ್ ಮಾಡಿಕೊಂಡು ನೋಡಿ ಫಸ್ಟು ಆ ಥರ ರೌಂಡ್ ಶೇಪ್ ಬೋಟ್ ನೆಕ್ಕಲ್ಲಿ ರೌಂಡ್ ಶೇಪಲ್ಲಿ ಫಸ್ಟು ಹಾಫ್ ಅನ್ ಇಂಚಲ್ಲಿ ಸ್ಟಿಚ್ ಹಾಕ್ಕೊಂಡು ಮತ್ತೆ ಅಲ್ಲೆಲ್ಲ ನೀಟಾಗಿ ನಾನು ಕರ್ವ್ ಶೇಪ್ ಕೊಟ್ಟಿದ್ದೀನಿ. ಒಂದು ತ್ರೀ ಫೋರ್ ಕರ್ವ್ ಶೇಪ್ ಕೊಟ್ಟಿದ್ದೀನಲ್ಲ, ಅದನ್ನೆಲ್ಲ ನೀಟಾಗಿ ಆ ಶೇಪಲ್ಲೇ ನಾನು ಸ್ಟಿಚಿಂಗ್ನ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಅಂದರೆ ಈ ಥರ ಡಿಸೈನ್ಗೆಲ್ಲ ಆಲ್ಮೋಸ್ಟು ಇವಾಗ ಬೇರೆ ಕಡೆ ಆಗಿರ್ಬೋದು ಅಥವಾ ಬೇರೆ ಟೈಲರ್ಸ್ ಕ್ಯಾನ್ವಾಸ್ನ ಯೂಸ್ ಮಾಡಿ, ಯಾಕೆಂದರೆ ಶೇಪ್ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಫ್ಯಾಬ್ ಕ್ಯಾನ್ವಾಸ್ನ ಯೂಸ್ ಮಾಡಿ ಸ್ಟಿಚ್ ಮಾಡ್ತಾರೆ. ಕ್ಯಾನ್ವಾಸ್ನ ಯೂಸ್ ಮಾಡ್ಬೋದು, ಬಟ್ ಅವಶ್ಯಕತೆ ಇದ್ದರೆ. ಯಾಕೆಂದರೆ ನಮ್ಮ ಕಡೆ ಎಲ್ಲ ಅಷ್ಟೆಲ್ಲ ಕ್ಯಾನ್ವಾಸ್ ಯೂಸ್ ಮಾಡಿ ಅಷ್ಟೆಲ್ಲ ರಿಸ್ಕ್ ತಗೊಂಡು ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ಅಷ್ಟೊಂದು ರೇಟ್ ನಮಗೆ ಕೊಡಲ್ಲ. ಅದಕ್ಕೋಸ್ಕರ ಇದರಲ್ಲೂ ಕೂಡ ಫಿನಿಶಿಂಗ್ ನೀಟಾಗಿ ಬರುತ್ತೆ, ನೀವೇ ನೋಡ್ತಾ ಇರ್ಬೋದು. ಇವಾಗ ಅದ್ರದ್ದು ರೌಂಡ್ ನೆಕ್ ಅಂದರೆ ಅಲ್ಲಿ ಫುಲ್ಲು ಸ್ಟಿಚ್ ಹಾಕ್ಬಿಟ್ಟು ಸುತ್ತ, ಈಗ ಕೆಳಗಡೆನೂ ಕೂಡ ನಾನು ಬಾಟಮಲ್ಲಿ ಸ್ಟಿಚ್ ಹಾಕ್ಕೊಂಡೆ, ಹಾಫ್ ಅನ್ ಇಂಚ್ ಗ್ಯಾಪ್ ಬಿಟ್ಟು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಕ್ಯಾನ್ವಾಸ್ ಎಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇನೆ ಸ್ಟಿಚ್ ಮಾಡ್ಬೋದು. ಇಲ್ಲಿ ನೋಡಿ ನೀಟಾಗಿ ಬರುತ್ತೆ, ಏನೇ ಅಂತ ಏನು ಇದಾಗಲ್ಲ, ನೀಟಾಗಿ ಶೇಪ್ ಬರುತ್ತೆ, ನೀವೇ ನೋಡೋರಂತೆ. ನೋಡಿ ಆ ಶೇಪ್ ಹತ್ರ ನಾವು ನೀಟಾಗಿ ಹಾಫ್ ಅನ್ ಇಂಚು ಸ್ಟಿಚ್ ಹಾಕಿರ್ತೀವಲ್ವ, ಹಾಫ್ ಅನ್ ಇಂಚ್ ಗ್ಯಾಪ್ ಬಿಟ್ಟು ನಾವು ಅದನ್ನು ಕಟ್ ಮಾಡಿಕೊಂಡು ಫುಲ್ಲು ಆ ಶೇಪು ಏನೇನಿದೆ ಫ್ರೆಂಡ್ಸ್ ನೀಟಾಗಿ ಅಲ್ಲಿ ನಾವು ನೀಟಾಗಿ ನಾಚ್ ಹೊಡ್ಕೋಬೇಕಾಗುತ್ತೆ.
ನೀಟಾಗಿ ನ್ಯಾಚ್ ಹೊಡ್ಕೊಂಡು ಅದನ್ನು ಪಲ್ಟಾಯಿಸಿ, ಅಂದರೆ ನಾವು ಸೀದಾ ಉಲ್ಟಾ ಇಟ್ಕೊಂಡಿದ್ದಲ್ಲ ಅದನ್ನು ಉಲ್ಟಾ ಪಲ್ಟಾಯಿಸ್ಕೊಬೇಕಾಗುತ್ತೆ. ನೋಡಿದ್ರಲ್ಲ, ಈ ಥರ ನ್ಯಾಚ್ ಹೊಡ್ಕೊಂಡಾಯ್ತು ನೋಡಿ. ಈ ಥರ ಪಲ್ಟಾಯಿಸ್ಕೋಬೇಕು. ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ನ ಒಳಗಡೆಯಿಂದ ಹಿಂಗೆ ಎಳ್ಕೊಂಡ್ರೆ ಅದು ಪಲ್ಟಾಯಿಸ್ಕೊಂಡು ನೀಟಾಗಿ ಬರುತ್ತೆ. ಇವಾಗ ಆ ಶೇಪ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ನಾವು ನೀಟಾಗಿ ಹಿಂಗೆ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಒಂದೊಂದನ್ನೇ ಈ ಥರ ಓಪನ್ ಮಾಡ್ಕೊತಾ ಇದ್ದೀನಿ. ಫೋರ್ ಒಂದು ನಾಲ್ಕು ಕರ್ವ್ ಶೇಪ್ನ ನಾನಲ್ಲಿ ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಈ ಥರ ಎಡ್ಜೆಲ್ಲನೂ ನಾವು ನೀಟಾಗಿ ಹೀಗೆ ಓಪನ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಹಾಕೋಬೇಕು. ನೋಡಿ, ಇದು ಕೂಡ ಕಿನ್ನರಿ ಸ್ಟಿಚ್ ಆಗಿರುತ್ತೆ. ನೀಟಾಗಿ ಎಡ್ಜಲ್ಲಿ ಸ್ಟಿಚ್ ಹಾಕೋಬೇಕು. ಯಾವುದೇ ಒಂದು ರಿಸ್ಕ್ ಇಲ್ದೇ ಆರಾಮ್ಸೆ ನೀಟಾಗಿ ಈ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಯಾವ ಕಷ್ಟನೂ ಇಲ್ಲ ನಿಜ ಹೇಳಬೇಕು ಅಂದರೆ. ನೋಡಿದ್ರಲ್ಲ, ಆ ಕರ್ವ್ ಶೇಪ್ ಎಲ್ಲ ನಾವು ನೋಡಿಕೊಂಡು ಅದೇ ಶೇಪಲ್ಲಿ ನೀಟಾಗಿ ತುಂಬ ಎಡ್ಜಲ್ಲಿ, ಅಂದರೆ ಒಂದು point M one M point ಅಷ್ಟೇ ಬಿಟ್ಟು ನಾವು ಕಿನ್ನರಿ ಸ್ಟಿಚ್ನ ಹಾಕೋಬೇಕಾಗತ್ತೆ. ನೋಡಿ, ಈ ಥರ. ಇದು ಬ್ಯಾಕ್ ಬಟನ್ ಬ್ಲೌಸ್ ಆಗಿದ್ರೂ ಕೂಡ ಫ್ರೆಂಡ್ಸ್, ನಾನು ನೋಡಿ ಒಟ್ಟಿಗೆನೇ ಇದನ್ನು ಸ್ಟಿಚ್ ಮಾಡಿಕೊಂಡು ಆಮೇಲೆ ನಾನು ಸೆಂಟ್ರಲ್ಲಿ ಕಟ್ ಮಾಡಿ ಉಕ್ಸಿಡೋದು, ಉಕ್ಸು ಮತ್ತು ದಾರ ಇಡೋದು. ನೋಡಿ, ಅಂದರೆ ಫುಲ್ಲು ನೀಟಾಗಿ ರೌಂಡ್ ಶೇಪ್ನ ನಾವು ನೀಟಾಗಿ ಸ್ಟಿಚ್ ಮಾಡ್ಕೋಬೋದು ಒಂದೇ ಸಲ ಅನ್ನೋದಕ್ಕೆ ನಾನು ಫಸ್ಟು ಬ್ಯಾಕಲ್ಲಿ ಸೆಂಟ್ರಲ್ಲಿ ಓಪನ್ ಮಾಡ್ಕೊಂಡಿಲ್ಲ, ಫುಲ್ಲು ಸ್ಟಿಚ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಈ ಥರ ಎಡ್ಜಸ್ ಎಲ್ಲ ನೀಟಾಗಿ ಸ್ವಲ್ಪ ಓಪನ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಕೆಳಗಡೆ ಡೌನಲ್ಲೂ ಕೂಡ ನಾನು ಸ್ಟಿಚಿಂಗ್ನ ಹಾಕೋತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಸ್ಟಿಚ್ ಹಾಕ್ಬಿಟ್ಟು ಇವಾಗ ಸುತ್ತ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ನೋಡಿ, ಸುತ್ತ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ, ಮೇನ್ ಕ್ಲಾತಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ.
ಯಾರ್ಯಾರು ಇದರ ಕಟಿಂಗ್ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಖಂಡಿತ ಕಟಿಂಗ್ ವಿಡಿಯೋನ ನೋಡಿ. ಆವಾಗ ಸ್ಟಿಚಿಂಗ್ ಮಾಡೋದು ಈಸಿ ಆಗುತ್ತೆ ನಿಮಗೆ. ನೋಡಿದ್ರಲ್ಲ, back colour back side shape ಈ ಥರ ಬಂದಿದೆ. ಇವಾಗ ನಾನು ಅದನ್ನು ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡಿಕೊಂಡು ಇವಾಗ ಅದಕ್ಕೆ ಉಕ್ಪಟ್ಟಿ ಮತ್ತು ದಾರಪಟ್ಟಿನ ಅಟ್ಯಾಚ್ ಮಾಡಬೇಕು. ಇದಕ್ಕೆ ಮೂರು ಮೂರು ಪೀಸ್ ಅಂದರೆ ಮೂರು ಮೂರು ಉಕ್ಸ್ ಬರುತ್ತೆ ಫ್ರೆಂಡ್ಸ್. ಈ ಕಡೆ ಮೂರು ಉಕ್ಸ್, ಆ ಕಡೆ ಮೂರು ಥ್ರೆಡ್ ಬರುತ್ತೆ ಅಷ್ಟೇ. ಮತ್ತು ಮೇಲುಗಡೆ ಬೋಟ್ ನೆಕ್ ಥರ ಕೊಟ್ಟಿದ್ದೀನಲ್ಲ, ಅಲ್ಲೂ ಕೂಡ ಒಂದು ಉಕ್ಕು ಮತ್ತು ಅಲ್ಲೊಂದು ದಾರ ಬರುತ್ತೆ. ಅಲ್ಲಿ ನಾನು ಕಟ್ಟೋ ಥರ ಏನು ಇಡ್ತಾ ಇಲ್ಲ, ಯಾಕೆಂದರೆ ಫ್ರಂಟಿಂದ ಡೋರಿ ಬಂದಿದೆಯಲ್ಲ ಕಟ್ಟೋ ಥರ. ಸೊ ನಾನು ಬ್ಯಾಕ್ ಸೈಡು ಡೋರಿ ಇಡ್ತಾ ಇಲ್ಲ, ಜಸ್ಟು ಉಕ್ಸೆ ಇಡ್ತಾ ಇದ್ದೀನಿ. ಎರಡೂ ಕಡೆ ಕಟ್ಟೋದು ಇಟ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿದ್ರಲ್ಲ, ಈಗ ಫಸ್ಟು ನಾನು ಉಕ್ಸ್ ಪಟ್ಟಿನ ರೆಡಿ ಮಾಡಿಕೊಂಡೆ. ಈ ಟೈಲರಿಂಗ್ ಅನ್ನೋದು ಕಲಿಯೋ ತನಕ ಅಷ್ಟೇ ಫ್ರೆಂಡ್ಸ್ ಕಷ್ಟ, ಅಥವಾ ಹಿಂಸೆ ಅಥವಾ ಇದು ಕಲಿತೀವ ಮಾಡ್ತೀವ ಅನ್ನೋದು ಅಷ್ಟೇ. ನಾವು ಕಲ್ತ ಮೇಲೆ ಯಾವುದೇ ಡಿಸೈನ್ ಕೂಡ ನೀರು ಕುಡ್ದಂಗೆ ಸ್ಟಿಚ್ ಮಾಡ್ಬೋದು. ಹೇಗೆ ಅಂದರೆ, ನಾವು ಎಲ್ಲೇ ಒಂದು ಕಾರ್ಯ ಅಥವಾ ಫಂಕ್ಷನ್ಗಳಿಗೆ ಹೋದಾಗ ಯಾರೇ ಒಂದು ಬ್ಲೌಸ್ ಹಾಕ್ಕೊಂಡಿದ್ರು ಕೂಡ ನನಗೆ ನನಗಂತೂ ಅದೇ ಥರ ಫೀಲಿಂಗ್ ಇದೆ. ಏನಂದರೆ, ಅವರು ಹಾಕ್ಕೊಂಡಿರೋ ಬ್ಲೌಸ್ನ ನಾನು ಡಿಸೈನ್ನ ನಾನು ಕಣ್ಣಲ್ಲಿ ನೋಡಿದ್ರೇ ಸಾಕು, ಅದು ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ನನ್ನ ಮೈಂಡ್ಗೆ ಬಂದ್ಬಿಡುತ್ತೆ. ಅದು ಆ ಥರ ಬಂದು ನೆಕ್ಸ್ಟ್ ಬ್ಲೌಸ್ನ ನಾನು ಅದನ್ನು ಅದೇನಾದ್ರು ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಬ್ಲೌಸ್ನ ಅದನ್ನು ಟ್ರೈ ಮಾಡೇ ಇರ್ತೀನಿ. ಅದಕ್ಕೋಸ್ಕರ ನೋಡಿದ್ರಲ್ಲ, ಇವಾಗ ಅದು ರೆಡಿಯಾಗಿ ಈಗ ಮೇಯ್ನು ಫ್ರಂಟ್ ಪಾರ್ಟ್ನ ಇಟ್ಕೊಂಡು ಅದ್ರ ಮೇಲೆ ಬ್ಯಾಕ್ ಪಾರ್ಟ್ನ ಉಲ್ಟಾ ಇಟ್ಕೊಂಡು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಡಬಲ್ ಡಬಲ್ ಸ್ಟಿಚ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ನಾನು. ನೋಡಿ, ಹೀಗೆ ಡಬಲ್ ಡಬಲ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇವಾಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಅಟ್ಯಾಚ್ ಆಯಿತು. ಇನ್ನು ನೆಕ್ಸ್ಟ್ ಏನಂದರೆ ಸ್ಲೀವ್ ಸ್ಲೀವ್ ಸ್ಟಿಚ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿದ್ರೆ ಮುಗೀತು. ಸ್ಲೀವ್ಗೇನು ಇಲ್ಲೇನೂ ಡಿಸೈನ್ ಕೊಟ್ಟಿಲ್ಲ ಫ್ರೆಂಡ್ಸ್, ಅಲ್ಲೇ ಕೆಳಗಡೆ ಬಾರ್ಡರ್ ಥರ ಕೊಟ್ಟಿದ್ದಾರೆ, ಅದೇನೇ ಲುಕ್ಕಾಗಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದಕ್ಕೆ ನಾನು ಏನು ಎಕ್ಸ್ಟ್ರಾ ಡಿಸೈನ್ ಏನೂ ಕೊಟ್ಟಿಲ್ಲ. ಇದು ಲೈನಿಂಗ್ ಕ್ಲಾತು ಸ್ವಲ್ಪ ಅಟ್ಯಾಚಿಂಗ್ ಕಡಿಮೆ ಇತ್ತು, ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ಎರಡು ಸ್ಲೀವ್ಗೂ ಕೂಡ. ನೋಡಿ ಹೀಗೆ.
ಏನಂದರೆ ಫ್ರೆಂಡ್ಸ್, ಸುಮ್ಮನೆ ಈಗ ಮನೆಯಲ್ಲಿ ಏನೋ ಕಷ್ಟ ಬಂತು ಅಥವಾ ಹಸ್ಬೆಂಡ್ಗೆ ಏನೋ ತೊಂದರೆ ಆಯಿತು ಅಂದ್ಕೊಂಡು ಸುಮ್ಮನೆ ಗೋಳಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ಜೀವನದಲ್ಲಿ ನಾವು ಏನಾದ್ರು ಸಾಧನೆ ಮಾಡಬೇಕು. ಸಾಧನೆ ಮಾಡೋದಂತೂ ಸಾಧನೆ ಮಾಡಬೇಕು ಅಂತ ಏನು ಗೋಲ್ಡ್ ಮೆಡಲ್ ತೊಗೊಂಡು ಇದು ಮಾಡಬೇಕು ಅನ್ನೋ ಥರ ಅಲ್ಲ. ಸಾಧನೆ ಅಂತಲೂ ಅಂದ್ಕೊಳ್ಳೋಕ್ಕಾಗಲ್ಲ. ಏನಂದರೆ ಒಂದು ತಕ್ಕ ಮಟ್ಟಿಗೆ ನಮ್ಮ ಒಂದು ಲೈಫಲ್ಲಿ ಒಂದು ತಕ್ಕ ಮಟ್ಟಿಗೆ ನಾವು ಕೂಡ ಅರ್ನಿಂಗ್ ಮಾಡ್ತೀವಿ ಅಂದರೆ, ನಮ್ಮ ಫ್ಯಾಮಿಲಿಗೂ ಹೆಲ್ಪ್ ಮಾಡ್ತೀವಿ ಅಂದಾಗ ನಮಗೂ ಒಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ, ನಾನು ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ಗೆ ಅಟ್ಯಾಚ್ ಮಾಡ್ತಾ ಇರೋದು. ಏನಂದರೆ ಅಲ್ಲಿ ಕೆಳಗಡೆ ಕರ್ವ್ ಶೇಪ್ ಕೊಟ್ಟಿದ್ದಾರೆ ಮೇನ್ ಫ್ಯಾಬ್ರಿಕಲ್ಲಿ, ಅದಕ್ಕೋಸ್ಕರ ನಾನು ಪರ್ಟಾಯಿಸ್ಕೊಂಡಿಲ್ಲ. ಜಸ್ಟ್ ನಾನು ಲೈನಿಂಗ್ ಫ್ಯಾಬ್ರಿಕ್ನ ನಾನೇ ಒಂದು ಹಾಫ್ ಅನ್ ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಆಮೇಲೆ ಡೈರೆಕ್ಟ್ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಕೂಡ ಏನೋ ಒಂದು ಅರ್ನಿಂಗ್ ಮಾಡಿಕೊಂಡು ನಮ್ಮ ಹಸ್ಬೆಂಡ್ಗೋ ಅಥವಾ ಮನೆಯವ್ರಿಗೆ ಏನೋ ಹೆಲ್ಪ್ ಮಾಡೋ ಥರ ಆದಾಗ ಅವರಿಗೂ ಖುಷಿಯಾಗುತ್ತೆ. ನೋಡು, ನಾನು ಒಬ್ಬನೇ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ, ಏನೋ ಒಂದು ಸಣ್ಣ ಪುಟ್ಟ ಅವಳ ಕಡೆಯಿಂದನೂ ಮನ್ ನನಗೆ ಸಪೋರ್ಟ್ ಸಿಗ್ತಾ ಇದೆ ಅಂದಾಗ ಅವರಿಗೂ ಒಂದು ಖುಷಿ ಆಗುತ್ತೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್, ಒಂದು ಹೇಳ, ಇವಾಗಿನ ಒಂದು ಲೈಫ್ ಇದರಲ್ಲಿ ಅಥವಾ ಇವಾಗಿನ ಒಂದು ಪ್ರಪಂಚದಲ್ಲಿ ಒಂದು ಬ್ಲೌಸ್ ಸ್ಟಿಚಿಂಗು ಅಥವಾ ಒಂದು ಇದು ಮಾಡಿಸ್ತೀನಿ ಅಂದ್ರೇ ಅದಕ್ಕೆ ಕೂಡ ನಾವು ದುಮ್ ತುಂಬ ದುಡ್ಡನ್ನ ಸುರಿತಾ ಇದ್ದೀವಿ. ಅಟ್ಲೀಸ್ಟ್ ನಾವು ಕಲ್ತ್ಕೊಂಡು ನಮ್ಮ ಬ್ಲೌಸು, ಜಸ್ಟ್ ಬೇರೆಯವ್ರದ್ದು ಬೇಡ, ನಮ್ಮ ಬ್ಲೌಸ್ನ ನಾವೇ ಹೊಲ್ಕೋತೀವಿ ಅಂತಂದಾಗ ಅದರಲ್ಲೇ ನೀವು ದುಡ್ಡು ಉಳಿಸ್ಬೋದು. ಅದರಲ್ಲೇ ಇವಾಗ ನಾವು ನಮ್ಮ ಇವಾಗ ನಾವು ಬ್ಲೌಸ್ ಹೊಲಿಸ್ಬೇಕು ಅಂದರೆ ಅಮೌಂಟ್ ಬೇಕಾಗುತ್ತೆ. ಯಾರ ಹತ್ರ ಕೇಳ್ತೀವಿ? ಹಸ್ಬೆಂಡ್ ಹತ್ರನೇ ಅಲ್ವಾ? ನೋಡಿ, ಇವಾಗ ಎರಡು ಸ್ಲೀವ್ನು ನಾನು ಸ್ಟಿಚ್ ಮಾಡ್ಕೊಂಡು ಆಗಿದೆ. ನಾನು ಯಾವಾಗಲೂ ಸ್ಲೀವ್ ಸ್ಟಿಚ್ ಆದಮೇಲೆ ಫ್ರೆಂಡ್ಸ್ ನಾನು ಫ್ರಂಟ್ ಶೇಪ್ನ ತೆಗೆಯೋದು. ನೋಡಿ, ಇವಾಗ ಫ್ರಂಟ್ ಶೇಪ್ನ ತೊಗೊಂಡೆ. ಒಂದು ಫ್ಯಾಬ್ರಿಕ್ನ ಉಲ್ಟಾ ಇಟ್ಟು ಒಂದು ಫ್ಯಾಬ್ರಿಕ್ನ ಸೀದಾ ಇಟ್ಟು ಸ್ಲೀವ್ನ ಅದನ್ನು ಶೇಪ್ ತೊಗೊಂಡು ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು. ನಾನು ಫಸ್ಟ್ ಯಾವಾಗಲೂ ಲೆಫ್ಟ್ ಸೈಡ್ ಸ್ಲೀವ್ನೇ ಅಟ್ಯಾಚ್ ಮಾಡೋದು, ಅಟ್ಯಾಚ್ ಮಾಡ್ಕೋದು. ನಾನು ಸ್ಲೀವ್ ಅಟ್ಯಾಚಲ್ಲೂ ಕೂಡ ನಾನು ಸಿಂಗಲ್ ಸ್ಟಿಚ್ ಹಾಕಲ್ಲ, ಡಬಲ್ ಸ್ಟಿಚ್ನೇ ಹಾಕೋದು. ಕೆಲವರೆಲ್ಲ ಸಿಂಗಲ್ ಸ್ಟಿಚ್ಚೇ ಹಾಕ್ಬೋದು, ಬಟ್ ನಾನು ಯಾವುದೇ ಒಂದು ಕ್ಲಾತ್ನ ಅಟ್ಯಾಚ್ ಮಾಡಬೇಕು ಅಂದರೂ ಡಬಲ್ ಸ್ಟಿಚ್ಚಲ್ಲೇ ಹಾಕೋತೀನಿ. ಹಾಗೆ ಹಾಂ ಒಂದು ಟಿಪ್ಸ್ ಹೇಳ್ತಾ ಇದ್ದೆ. ನಮ್ಮ ಬ್ಲೌಸ್ನ ನಾವು ಟೈಲರಿಂಗ್ ಕಲಿತು ಬೇರೆಯವ್ರ ಬ್ಲೌಸ್ ಹೊಲಿಯೋದು ಬಿಡೋದು ಅದು ಆಮೇಲಿನ ಮಾತು. ಫಸ್ಟು ನಮ್ಮ ಬ್ಲೌಸ್ನ ನಾವೇ ಹೊಲ್ಕೊಂಡು ಅದರಲ್ಲೂ ಕೂಡ ನಾವು ಒಂದು ಅರ್ನಿಂಗ್ಗೆ ಅದೂ ಕೂಡ. ಯಾಕೆ ಹೇಳಿ, ಇವಾಗ ನಾವು ಬೇರೆಯವ್ರ ಹತ್ರ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಾ ಇದ್ದೀವಿ ಅಂದಾಗ ಅಲ್ಲಿಗೆ ನಾವು ಅಮೌಂಟ್ನ ಕೊಟ್ಟೇ ಕೊಡ್ತೀವಿ ತಾನೆ. ಅದೇ ನಾವು ಕಲಿತು ನಮ್ಮ ಬ್ಲೌಸ್ನ ನಾವೇ ಹೊಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಆ ದುಡ್ಡನ್ನ ಉಳಿಸ್ತಾ ಇದ್ದೀವಿ ಅಂದಾಗ ಅದು ನಮ್ಮ ಪಾಲಿನ ಹರ್ನಿಂಗೇ ಅದು, ಹೌದಲ್ವಾ ಫ್ರೆಂಡ್ಸ್? ಆ ಥರ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಪ್ರತಿಯೊಬ್ಬರು ಮನೆಯಲ್ಲಿ ಪ್ರತಿಯೊಬ್ಬರು ಒಬ್ಬ ಒಬ್ಬರಾದ್ರೂ ಒಬ್ಬರು ಟೈಲರಿಂಗ್ ಅನ್ನೋದು ಇದ್ದರೆ ಒಳ್ಳೆಯದು. ಯಾಕೆ ಅಂದರೆ ಒಂದು ಮಕ್ಕಳು ಬಟ್ಟೆಗಳಾಗಿರ್ಬೋದು, ಒಂದು ಸ್ಟಿಚಿಂಗ್ ಬಿಚ್ಚೋಗಿರುತ್ತೆ, ಅಥವಾ ನಾವು ಹೊಸ ಬಟ್ಟೆ ತಂತೀವಿ, ಅದರಲ್ಲೂ ಹೆಣ್ಮಕ್ಳ ನೈಟೀಸ್ ಅಂತೂ ಜಾಸ್ತಿ ತೊಗೋತೀವಿ. ಅದ್ರಲ್ಲಿ ಅದನ್ನು ಸ್ಟಿಚ್ ಹಾಕೊಳ್ಳೋದಕ್ಕೂ ಕೂಡ ನಾವು ಬೇರೆಯವ್ರಿಗೆ ಕೊಟ್ಟು ದುಡ್ಡು ಕೊಟ್ಟು ಸ್ಟಿಚ್ ಹಾಕಿಸ್ತೀವಿ. ಅದರ ಬದಲು ನಾವೇ ಒಂದು ಹೊಸ ಕ್ಲಾತು ಏನೇ ಒಂದು ಡ್ರೆಸ್ಸು ನೈಟಿ ಏನೇ ತಂದಾಗ ನಾವೇ ಅದನ್ನು ಸ್ಟಿಚ್ ಮಾಡಿಕೊಂಡಾಗ ಅದರಲ್ಲೂ ಕೂಡ ದುಡ್ಡು ಉಳಿಸಿದ್ರೆ ಹರ್ನಿಂಗ್ ಆಗುತ್ತಲ್ವ. ನೋಡಿ, ಸ್ಲೀವ್ ಅಟ್ಯಾಚ್ ಆಯಿತು. ಇವಾಗ ನಾನು ಬಾಡಿನ ಬಾಡಿ ಸ್ಟಿಚ್ ಹಾಕೋತಾ ಇದ್ದೀನಿ. ಇವಾಗ ಬಾಡಿ ಫಿಟ್ಟಿಂಗಿಗೆ ನಾನು ಅಳತೆ ಬ್ಲೌಸ್ದು ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡಿಕೊಂಡು ಅಲ್ಲಿ ಒಂದೊಂದು ಮಾರ್ಕ್ನ ಹಾಕ್ಕೊಂಡು ನಾನು ಡೌನಲ್ಲಿ ಮತ್ತು ಸ್ಲೀವ್ ಹತ್ರ ಮಾರ್ಕ್ ಹಾಕ್ಕೊಂಡು ಸ್ಟಿಚ್ ಹಾಕೋತಾ ಇದ್ದೀನಿ. ಈಗ ಬಾಡಿ ಫಿಟ್ಟಿಂಗ್ ಮಾಡಿದ್ರೆ ಬ್ಲೌಸು ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂತ. ಆ ಡಿಸೈನ್ ಕೆಲವೊಂದು ಸಲ ಏನಾಗುತ್ತೆ, ಈಗ ಹೊಸ್ತು ಹೊಸ ಹೊಸ ಪ್ಯಾಟ್ರನ್ ಯಾವ್ದ್ಯಾವ್ದು ಬರುತ್ತೆ ಅದು ನೋಡಿದಾಗ ಅಯ್ಯೋ ಇದು ಕಷ್ಟ ಆಗುತ್ತೇನೋ, ನಮ್ಗೆ ಹೊಲಿಯೋದಕ್ಕೆ ಸ್ಟಿಚಿಂಗ್ ಕಷ್ಟ ಆಗುತ್ತೇನೋ ಅನ್ನೋ ಥರ ಅನ್ಕೋತೀವಿ. ಬಟ್ ಏನೂ ಕಷ್ಟ ಆಗಲ್ಲ ಫ್ರೆಂಡ್ಸ್, ಆರಾಮಾಗಿ ಕಟಿಂಗ್ ಮಾಡಿಕೊಂಡೇ ಹೊಲಿಬೋದು. ಒಂದು ಹೇಳಬೇಕು ಅಂದರೆ ನಾವು ನಾರ್ಮಲ್ ಬ್ಲೌಸ್ಗಿಂತ ಈಸಿಯಾಗಿ ಹೊಲಿದು ಬಿಡ್ಬೋದು. ಆಮೇಲೆ ಈ ಥರ ಡಿಸೈನ್ ಬ್ಲೌಸ್ ಹೊಲಿತಾ ಇದ್ದೀವಿ ಅನ್ನೋದು ನಮಗೆ ಖುಷಿ, ಅದೊಂದು ಖುಷಿ ಇರುತ್ತೆ ನೋಡಿ ಮನಸ್ಸಲ್ಲಿ. ಆವಾಗ ನಾವು ಇನ್ನೂ ಫಾಸ್ಟಾಗಿ ಹೊಲಿತೀವಿ ನೀಟಾಗಿ. ಏನಿಲ್ಲ, ಬಾಡಿ ಫಿಟ್ಟಿಂಗ್ ನೀಟಾಗಿ ಒಂದು ಮಾಡಿಕೊಟ್ಬಿಟ್ರೆ ಸಾಕು, ಚೆನ್ನಾಗಿ ಕಾಣುತ್ತೆ ನೋಡಿ. ಇವಾಗ ಬಾಡಿ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಉಕ್ಸ್ ಹಾಕಿ, ಹಾಗೆ ಇವರು ಸ್ಲೀವ್ಗೆ ಎಕ್ಸ್ಟ್ರಾ ಮಣಿ ಹಾಕ್ಕೊಡಿ ಅಂತ ಕೇಳಿದ್ದಾರೆ. ಇವಾಗೆಲ್ಲ ಡೌನಲ್ಲಿ ಮಣಿ ಬರುತ್ತೆ ನೋಡಿ, ಆ ಥರ ಹಾಕ್ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೂಡ ನಾನು ಅದನ್ನು ಕೈನಲ್ಲಿ ಸೂಜಿ ದಾರದಲ್ಲೇ ಹಾಕಬೇಕು. ಅದನ್ನು ಹಾಕಿ ನಾನು ನಿಮಗೆ ಫೈನಲ್ ಲುಕ್ ಲುಕ್ನ ತೋರಿಸ್ತೀನಿ ಹೇಗೆ ಬಂತು ಅಂತ. ಹಾಗೆ ನಾನು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಇದ್ರದ್ದು ಕಟಿಂಗ್ ವಿಡಿಯೋ ಯಾರು ನೋಡಿಲ್ಲ, ಕಟಿಂಗ್ ವಿಡಿಯೋ ಬೇಕು ಅನ್ನೋರು ನನ್ನ ಚಾನಲ್ನಲ್ಲಿ ನೋಡಿ, ಕಟಿಂಗ್ ವಿಡಿಯೋನೂ ಹಾಕಿದ್ದೀನಿ. ಇದೇ ಕ್ಲಾತು, ಬೇರೆ ಕ್ಲಾತ್ ಅಲ್ಲ, ಇದೇ ಕ್ಲಾತು ಸೇಮ್ ಡಿಸೈನ್ನ ನಾನು ಕಟಿಂಗ್ ವಿಡಿಯೋನ ಹಾಕಿದ್ದೀನಿ. ನಾನು ಬಾಡಿ ಫಿಟ್ಟಿಂಗ್ನ ಮಾಡಿ ಆಮೇಲೆ ಬ್ಯಾಕ್ ಸೈಡು ಬೆನ್ನತ್ರ ಒಂದು ಫಿಟ್ಟಿಂಗ್ ಸ್ಟಿಚ್ನ ಹಾಕ್ತೀವಿ ನೋಡಿ, ಅದನ್ನು ನಾನು ಕೊನೆಯಲ್ಲೇ ಹಾಕ್ಕೊಳ್ಳೋದು. ಕೊನೆಯಲ್ಲಿ ಹಾಕ್ಕೊಂಡು ಚೆಸ್ಟ್ ಅಂದರೆ ವೇಸ್ಟ್ ಮೆಷರ್ಮೆಂಟ್ನ ನೋಡ್ಕೊತಾ ಇದ್ದೀನಿ, ಕರೆಕ್ಟಾಗಿ ಬಂತ ಅಂತ. ಕರೆಕ್ಟಾಗಿ ಬಂದಿದೆ. ಇವಾಗ ಆಯಿತು.
ಅಂದರೆ ಡೋರಿಗೆ ನಾನು ಎಡ್ಜಲ್ಲಿ ಕುಚ್ಚನ್ನ ಹಾಕಿರಲಿಲ್ಲ, ಅದನ್ನು ಕೂಡ ಇವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದೇನು ನೆಕ್ ಹತ್ರ ಕಟ್ಟೋ ಕಟ್ಕೊತೀವಲ್ವ, ಅದೇನು ಕಾಣಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನೊಂದು ಜಸ್ಟ್ ಒಂದು ಸಿಂಗ್ ಸಿಂಗಲ್ ಕುಚ್ಚು ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ ಈ ಥರ ಇವಾಗ ಬ್ಲೌಸು ಕಂಪ್ಲೀಟಾಗಿ ರೆಡಿ ಆಯಿತು. ಕಂಪ್ಲೀಟ್ ಅಲ್ಲ, ಇನ್ನು ಉಕ್ಸ್ ಹಾಕಬೇಕು ಮತ್ತು ಅದು ಮಣಿ ಹಾಕಬೇಕು. ಅದು ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಉಕ್ಕಾಕಿ ನೋಡಿ, ಉಕ್ಸ್ ಹಾಕಾಯಿತು. ಇದು ಬ್ಯಾಕ್ ಪಾರ್ಟ್ ಈ ಥರ ಡಿಸೈನ್ ಬಂದಿದೆ ನೋಡಿ. ತ್ರೀ ಬಟನ್ನು ಮತ್ತು ಅಲ್ಲೊಂದು ಉಕ್ಸು ಮತ್ತು ಅಲ್ಲೊಂದು ಬಟನ್ ಹಾಕಿದ್ದೀನಿ. ಬೋಟ್ ನೆಕ್ ಬಂದಿದೆ. ಹಾಗೆ ಸ್ಲೀವ್ ನೋಡಿ ಈ ಥರ ಬಂದಿದೆ ಸ್ಲೀವು ನೋಡಿ. ಕೆಳಗಡೆ ನಾನು ಮಣಿ ಅಟ್ಯಾಚ್ ಮಾಡಿದ್ದೀನಿ. ಅದು ಕರ್ವ್ ಶೇಪ್ ಬಂದಿದೆಯಲ್ಲ, ಆ ಕರ್ವ್ ಶೇಪ್ ಸೆಂಟ್ರಲ್ಲಿ ನಾನು ಒಂದೊಂದೇ ಮಣಿನ ಹಾಕಿದ್ದೀನಿ ನೋಡಿ. ಫ್ರಂಟ್ ಸೈಡು ಪ್ರಿನ್ಸ್ ಕಟ್ ಬಂದಿದೆ. ಪ್ರಿನ್ಸ್ ಕಟ್ ಬಂದು ಮೇಲೆಗಡೆ ಡೋರಿ ಬಂದಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿದ್ರೆ ಇದು ಈ ವಿಡಿಯೋ ಅಂದರೆ ಈ ಸ್ಟಿಚಿಂಗ್ ಅವಶ್ಯಕತೆ ನೋಡೋ ಅವಶ್ಯಕತೆ ಯಾರ್ಯಾರಿಗಿದೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಖಂಡಿತ. ಒಂದು ಕಮೆಂಟ್ ಮಾಡಿ ಜಸ್ಟ್ ಇಷ್ಟ ಆಗಿದರೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫೈನಲ್ ಲುಕ್ ಈ ಥರ ಬಂದಿದೆ. Thank you so much friends, keep supporting me. Thank you.